ನಮಸ್ಕಾರ ಎಲ್ರಿಗೂ. ನಾನಿವತ್ತು ಒಂದು ವಿಶೇಷವಾದ ಹೂವಿನ ಬಗ್ಗೆ ಹೇಳ್ಬೇಕಂತ ಮಾಡೀನಿ ರೀ. ಆ ಹೂವು ಯಾವುದು ಅಂದ್ರೆ ನಂದಿ ಬಟ್ಟಲು ಅಂತ ಕರಿತಾರ್ರಿ ಇದಕ್ಕೆ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಇದನ್ನು ಸ್ವಸ್ತಿಕ್ ಹೂವು ಅಂತಾರ್ರಿ, ಬೆಣ್ಣೆ ಹೂವು ಅಂತಾರೆ. ಇದು ನೋಡ್ಲಿಕ್ಕೆ ಸ್ವಸ್ತಿಕ ಆಕಾರದೊಳಗಿರೋದ್ರಿಂದ ಸ್ವಸ್ತಿಕ ಹೂವು ಅಂತಾರ್ರಿ. ವೆರೈಟಿ ವೆರೈಟಿ ಆದ ಗಿಡಗಳು ಮತ್ತು ಹೂವುಗಳು ಇರ್ತಾವ್ರಿ ಇದ್ರೊಳಗೆ. ನಾನಿಲ್ಲಿ ಎರಡು ಥರದ ಹೂವನ್ನು ನಿಮಗೆ ತೋರಿಸ್ಲಿಕತ್ತೀನಿ ರೀ. ಈ ಗಿಡನ ನಾಟಿ ಮಾಡೋದು ತುಂಬಾ ಸುಲಭ ರೀ. ಗಿಡದ ಸ್ವಲ್ಪ ಕೊಂಬೆನ ಮುರಿದು ಮಣ್ಣಲ್ಲಿ ಹಚ್ಚಿಟ್ರೆ ಚಿಗಿತಿರ್ತದ್ರಿ, ಅದು ಬೆಳೀತದ. ಹೂ ಕೂಡ ಬೇಗ ಬಿಡುವಂಥ ಗಿಡ ಇದು. ಇದನ್ನು ಎಲ್ಲ ದೇವರಿಗೂ ಅರ್ಪಣೆ ಮಾಡ್ತಾರ್ರಿ. ಅದರಲ್ಲೂ ಸ್ಪೆಷಲ್ ಆಗಿ ಶಿವನಿಗೆ ಈ ಹೂವು ಅಂದರೆ ತುಂಬಾ ಇಷ್ಟ. ಹೂವಿನ ಮಧ್ಯಭಾಗದಿಂದ ನೋಡಿದಾಗ ನಂದಿಯ ಆಕಾರ ಕಾಣಿಸುತ್ತೆ ಇದರಲ್ಲಿ. ಇದಲ್ಲದೆ ಈ ಹೂವನ್ನ ಔಷಧಿಗಳಿಗೆ ಅಂತ ಬಳಸ್ತಾರ್ರಿ. ಯಾವ ಔಷಧಿಗೆ ಬಳಸ್ತಾರ, ಏನೆಲ್ಲ ಈ ಹೂವಿನ ಪರಿಹಾರ ಸಿಗ್ತದ ನೋಡಂಬರ್ರಿ. ಈ ಹೂವನ್ನು ಕಾರ್ತಿಕ ಸೋಮವಾರ ಅಥವಾ ಸೋಮವಾರ ಶಿವದೇವರ ಫೋಟೋ ಅಥವಾ ಯಾವುದಾದ್ರೂ ದೇವಸ್ಥಾನದೊಳಗೆ ಶಿವಲಿಂಗಕ್ಕೆ ಸಮರ್ಪಿಸಿದರೆ ಮನದಲ್ಲಿರುವ ಎಲ್ಲ ಕೋರಿಕೆಗಳು ಶೀಘ್ರವೇ ನೆರವೇರುತ್ತವೆ. ಬದುಕಿನ ಎಲ್ಲ ಆತಂಕಗಳು ದೂರವಾಗಿ ಐಶ್ವರ್ಯ ಮತ್ತು ಸಮೃದ್ಧಿ ಪ್ರಾಪ್ತವಾಗುತ್ತದೆ ಎಂದು ಪುರಾಣಗಳಲ್ಲಿ ಅಡಕವಾಗಿದೆ. ಕಣ್ಣಿನ ನೋವು ತಡೆಯುವ ಮತ್ತು ಗುಣಪಡಿಸುವ ಶಕ್ತಿ ನಂದಿ ಬಟ್ಟಲು ಹೂಗಳಲ್ಲಿದೆ. ಈ ಹೂವಿನ ರಸವನ್ನು ತೆಗೆದು ಕಣ್ಣುಗಳಿಗೆ ಹಚ್ಚೋದ್ರಿಂದ ಬಹಳ ಕಾವಿಂದ ಆಗುವ ಕಣ್ಣುರಿ, ಕಣ್ಣಲ್ಲಿ ನೀರು ಸುರಿಯೋದು ಇದೆಲ್ಲ ಕಡಿಮೆ ಆಗ್ತದ್ರಿ. ಈ ಹೂವನ್ನು ಕಣ್ಣಿನ ಕಾಡಿಗೆ ತಯಾರಿಸಲು ಕೂಡ ಬಳಸ್ತಾರ್ರಿ. ಈ ಹೂವಿಂದ ತಯಾರಿಸಿದ ಕಾಡಿಗೆಯು ಕಣ್ಣಿನ ಅಂದ ಹೆಚ್ಚು ಮಾಡೋದಲ್ಲದೆ ಆರೋಗ್ಯಕ್ಕೂ ಒಳ್ಳೆಯದು. ಈ ನಂದಿ ಬಟ್ಟಲು ಗಿಡದ ಬೇರು ತಗೊಂಡು ಮೆಲಿಯೋದ್ರಿಂದ ಹಲ್ಲಿನ ನೋವು ಕಡಿಮೆ ಆಗ್ತದ್ರಿ. ಈ ನಂದಿ ಬಟ್ಟಲ ಹೂವನ್ನು ನಂಜು ನಿವಾರಕ ಎಂದು ಕರೆಯುತ್ತಾರ್ರಿ. ಹಾವೇನಾದರೂ ಕಚ್ಚಿದ್ರ ಈ ಗಿಡದ ಬೇರನ್ನು ಸ್ವಲ್ಪ ಜಜ್ಜಿ ರಸ ತಗೊಂಡು ಮೂಗಿನೊಳಗೆ ಹಾಕ್ಬೇಕ್ರಿ. ಹೀಗೆ ಮಾಡೋದ್ರಿಂದ ವಿಷ ಕಡಿಮೆ ಆಗ್ತದೆ ಅಂಥೇಳಿ ಹಳ್ಳಿಗಳಲ್ಲಿ ಕೆಲವು ಕಡೆ ವಾಡಿಕೆ ಅದ ರೀ. ಮಕ್ಕಳಲ್ಲಿ ಕಂಡುಬರುವ ಜಂತು ಹುಳುವಿನ ಸಮಸ್ಯೆಯನ್ನು ಇದು ನಿವಾರಣೆ ಮಾಡ್ತದ್ರಿ. ಜಂತು ಹುಳ ಏನಾದರೂ ಆಗಿದ್ರೆ ಈ ಗಿಡದ ಎಲೆನ ತಗೊಂಡು ರಸಕ್ಕೆ ಸ್ವಲ್ಪ ಇಂಗು ಹಾಕಿ ಕುಡಿಸೋದ್ರಿಂದ ಜಂತು ಹುಳು ನಿವಾರಣೆ ಆಗ್ತದ್ರಿ. ಇದರ ಎಲೆಗಳಿಗೆ ಸ್ವಲ್ಪ ಅರಿಶಿಣ ಸೇರಿಸಿ ಕುಟ್ಟಿ ರಸ ತೆಗೆದು ಗಾಯಗಳಿಗೆ ಹಚ್ಚಿದ್ರೆ ಗಾಯಗಳು ಜಲ್ದಿ ಮೈತಾವ್ರಿ, ಬೇಗ ಗುಣಮುಖ ಆಗ್ತವ. ಈ ಹೂವನ್ನು ಒಂದು ಗ್ಲಾಸ್ ನೀರಿನೊಳಗೆ ನೆನೆಸಿ ರಾತ್ರಿ ಹೊತ್ತು ನೆನೆಸಿ ಬೆಳಗ್ಗೆ ಕುಡಿದ್ರೆ, ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಮೂತ್ರಕೋಶದ ಸಮಸ್ಯೆ ನಿವಾರಣೆ ಆಗ್ತದ್ರಿ.
ರಕ್ತ ಭೇದಿ ಆಗ್ತಿತ್ತಂದ್ರೆ ಈ ಹೂವನ್ನು ಮತ್ತು ಜೀರಿಗೆ ಹಾಗೂ ಕಲ್ಲು ಸಕ್ಕರೆಯೊಂದಿಗೆ ಮಿಶ್ರಣ ಮಾಡಿ ಚೆನ್ನಾಗಿ ಅರೆದು ಹಾಲಿನೊಂದಿಗೆ ಸೇವನೆ ಮಾಡಬೇಕು. Nandi battalu ಹೂವನ್ನು ಒಂದು ಗ್ಲಾಸ್ ನೀರಲ್ಲಿ ಚೆನ್ನಾಗಿ ಕುದಿಸಿ ಸೋಸಿ ಆರಿಸಿ ಕುಡಿಯಬೇಕು. ಹೀಗೆ ದಿನಕ್ಕೆ 2 ಸಲ ಕುಡಿಯೋದ್ರಿಂದ ರಕ್ತದೊತ್ತಡ ಕಡಿಮೆ ಆಗ್ತದ್ರಿ. ಈ ಗಿಡದ ಕಾಂಡವನ್ನು ಪರ್ಫ್ಯೂಮ್ ತಯಾರಿಕೆಯಲ್ಲಿ ಬಳಸ್ತಾರ್ರಿ. ಈ ಹೂವಿಗೆ ನಿಮ್ಮೂರಲ್ಲಿ ಏನಂತಾರೆ ಅಂತ ಕಾಮೆಂಟ್ ಮಾಡಿ. ಇದಾಗಿತ್ತು Nandi battalu ಹೂವಿನ ಮಾಹಿತಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೀಗೆ ಮಾಡೋದ್ರಿಂದ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಭೇಟಿಯಾಗಮ್ರಿ. ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for watching this video.